ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಗುರುವಿನ ಕೃಪೆ ಇದ್ದರೆ ಮಾತಾಡೋಕ್ಕಾಗದಿರುವಂಥ ಮೂಕ ಕೂಡ ವಾಚಾಳಿ ಆಗ್ತಾನೆ, ಕಾಲಿಲ್ಲದೆ ಇರುವಂತಹ ಒಬ್ಬ ದಿವ್ಯಾಂಗ ಕೂಡ ಬೆಟ್ಟವನ್ನು ಹತ್ತಬಲ್ಲಂಥ ಶಕ್ತಿಯನ್ನು ಪಡ್ಕೊಳ್ತಾನೆ ಅನ್ನೋದು ಶ್ರೀ ಸ್ವಾಮಿ ಸಮರ್ಥರ ಲೀಲೆಯಿಂದ ನಮಗೆ ಪ್ರಕಟ ಆಗುತ್ತೆ. ಸ್ವಾಮಿ ಸಮರ್ಥರು ಸಾಕ್ಷಾತ್ ದತ್ತಾವತಾರಿಗಳು. ಶ್ರೀಪಾದ ಶ್ರೀವಲ್ಲಭರು, ಪೀಠಿಕಾಪುರದ ಶ್ರೀಪಾದ ಶ್ರೀವಲ್ಲಭರು ದತ್ತಾತ್ರೇಯರ ಮೊದಲನೇ ಅವತಾರ. ಎರಡನೇ ಅವತಾರ ಗಂಧರ್ವಪುರ. ಆ ಗಂಧರ್ವಪುರವೇ ಈಗಿನ ಗಾಣಗಾಪುರ. ಅಲ್ಲಿ ನರಸಿಂಹ ಸರಸ್ವತಿಗಳಾಗಿ ಅವತಾರ ಮಾಡ್ತಾರೆ. ಮೂರನೇ ಅವತಾರವಾಗಿ ಸಮರ್ಥ ರಾಮದಾಸರಾಗಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗುರುಗಳಾಗಿ ಧರ್ಮ ರಕ್ಷಣೆಯನ್ನು ಮಾಡ್ತಾರೆ. ಹಾಗೆ ಸ್ವಾಮಿ ಸಮರ್ಥರು, ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರು, ತದನಂತರ ಸಾಯಿನಾಥರು, ಹೀಗೆ ದತ್ತ ಪರಂಪರೆ ನಡ್ಕೊಂಡು ಹೋಗುತ್ತೆ. ದತ್ತ ಪರಂಪರೆ ತುಂಬಾ ವಿಚಿತ್ರ. ಜಾತಿ, ಮತ, ಪಂಥ ಈ ಭೇದಗಳು ಯಾವುದೂ ಇಲ್ಲ ದತ್ತ ಪರಂಪರೆಯಲ್ಲಿ. ಎಲ್ಲರನ್ನೂ ಸಮಾನವಾಗಿ ಕಾಣುವಂಥ ವಿಶಾಲವಾದ ದೃಷ್ಟಿಕೋನ ದತ್ತ ಪರಂಪರೆ ನಮಗೆ ಕಾಣಸಿಗುತ್ತೆ. ಆದ್ದರಿಂದಲೇ ದತ್ತ ಸಾಧಕರು, ದತ್ತ ಭಕ್ತರು ಇವರಲ್ಲಿ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ. ಎಲ್ಲರೂ ಉನ್ನತವಾದ ಸ್ಥಾನಗಳನ್ನು, ಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಒಂದು ಸಾರಿ ಸಿದ್ಧಿಯನ್ನು ಪಡ್ಕೊಂಡ ಮೇಲೆ ಅವರೆಲ್ಲರೂ ನಮಗೆ ಗುರು ಸಮಾನರೇ. ಅವರ ಹಿಂದಿನ ಜಾತಿ ಯಾವುದು, ಅವರ ಪೂರ್ವೋತ್ತರಗಳೇನು, ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಅವರು ಸಾಕ್ಷಾತ್ ದತ್ತ ಸ್ವರೂಪರೇ ಆಗ್ಬಿಡ್ತಾರೆ. ಇದು ದತ್ತ ಪರಂಪರೆಯ ವೈಶಿಷ್ಟ್ಯತೆ. ಅಂತಹ ದತ್ತ ಪರಂಪರೆಯಲ್ಲಿ ಸ್ವಾಮಿ ಸಮರ್ಥರು, ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರು ಮಹಾ ಮಹಾ ಲೀಲೆಗಳನ್ನು ತೋರಿಸ್ಕೊಟ್ಬಿಟ್ಟಿದ್ದಾರೆ ಜಗತ್ತಿಗೆ. ಒಂದಾನೊಂದು ಲೀಲೆ ಯಾವುದು? ಗಿರಿನಾರ್ ಪರ್ವತ. ಇದ್ರ ಬಗ್ಗೆ ಬಹಳ ಕುತೂಹಲ ಭರಿತವಾದಂಥ ಕಥೆಗಳಿದೆ. ಅಲ್ಲಿಗೆ ಹೋದವರಿಗೆ ರೋಮಾಂಚನಕಾರಿಯಾದಂಥ ಅನುಭವಗಳು ಸಹ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಗಿರಿನಾರಾಯಣ ಪರ್ವತವೇ ಗಿರಿನಾರ್ ಪರ್ವತ ಅಂತ ಕಾಲಕ್ರಮೇಣ ಅದು ಪ್ರಚಲಿತವಾಗಿ ಬಂತು. ಅಂತಹ ಗಿರಿನಾರ್ ಪರ್ವತ ಗುಜರಾತಿನ ಜುನಾಗಢ ಅರಣ್ಯ ಪ್ರದೇಶದಲ್ಲಿ ಇದೆ. ಮೂರು ಪರ್ವತ ಶಿಖರಗಳು. ಒಂದು ಪರ್ವತ ಶಿಖರದಲ್ಲಿ ಅಂಬಾಭವಾನಿ ಸಾಕ್ಷಾತ್ತಾಗಿ ನೆಲೆಸಿದಾಳೆ. ಇನ್ನೊಂದು ಪರ್ವತ ಶಿಖರದ ಮೇಲೆ ಗೋರಕ್ಷನಾಥರು, ನವನಾಥರಲ್ಲಿ ಅತ್ಯಂತ ಪ್ರಸಿದ್ಧರು, ಮಹಾಶಕ್ತಿವಂತರು. ಈಗಲೂ ಭಕ್ತರಿಗೆ ಕಾಣಿಸ್ಕೊಳ್ತಾರೆ ಗೋರಕ್ಷನಾಥರು. ಅವರ ಮಂತ್ರ ಜಪವನ್ನು ಮಾಡೋದ್ರಿಂದ ಸ್ವಪ್ನದಲ್ಲಿ ಖಂಡಿತವಾಗಿ ಅವರ ಅನುಗ್ರಹ ಆಗುತ್ತೆ. ನಮ್ಮ ಗುರುಗಳು ಬೆಳಗೂರಿನ ಬಿಂದು ಮಾಧವ ಸದ್ಗುರುಗಳು ಗೋರಖನಾಥರ ಸಂದರ್ಶನವನ್ನು ಮಾಡಿದರು. ಅವರು ನವನಾಥ ಚರಿತ್ರೆಯನ್ನು ಪ್ರತಿಯೊಬ್ಬರೂ ಓದಿ ಅನುಭವ ಆಗುತ್ತೆ ನಿಮಗೆ ಅಂತ ಹೇಳ್ತಿದ್ರು. ಅಂತಹ ಗೋರಕ್ಷನಾಥರು ಈಗಲೂ ಸಹ ಭೂಮಿ ಮೇಲೆ ಯಾವುದೋ ಒಂದು ರೂಪದಲ್ಲಿ ಸಂಚಾರ ಮಾಡ್ತಿರ್ತಾರೆ. ಅವರನ್ನ ಹೀಗೆ ಅಂತ ಗುರುತಿಡಿಯೋದು ಕಷ್ಟ. ಉತ್ತಮವಾದ ಸಾಧಕರು ಯಾರಿದ್ದಾರೋ ಅವ್ರಿಗೆ ಮಾತ್ರ ಅವರ ರಹಸ್ಯ ಗೊತ್ತಾಗುತ್ತೆ. ಕಾಲ್ ಮೇಲೆ ಬಿದ್ದು ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ತಮ್ಮ ನಿಜರೂಪವನ್ನು ಅವರು ತೋರಿಸ್ತಾರೆ. ಅದಕ್ಕೆ ಮುಂಚೆ ನಾನಾ ಪರೀಕ್ಷೆಗಳನ್ನು ಕೊಡ್ತಾರೆ. ಕಲ್ಲಲ್ಲಿ ಹೊಡಿತಾರೆ, ಹುಚ್ಚರ ರೀತಿ ವರ್ತಿಸ್ತಾರೆ, ಅಸಹ್ಯ ಬರುವಾಗ ಮಾಡ್ತಾರೆ. ಇದು ದತ್ತ ಪರಂಪರೆಯಲ್ಲಿ, ಅವಧೂತ ಪರಂಪರೆಯಲ್ಲಿ ಇವೆಲ್ಲ ನಡ್ಕೊಂಡ್ ಬಂದಿರೋದು ಇವೆಲ್ಲ. ಇದಕ್ಕೆ ಯಾವುದಕ್ಕೂ ಜಗ್ಗದೆ, ಅಂಜದೆ, ಅಳುಕದೆ ಅವರನ್ನು ಹಿಂಬಾಲಿಸಿ ಸಿದ್ಧಿಯನ್ನು ಪಡ್ಕೊಂಡಂತಹ ದೊಡ್ಡ ದೊಡ್ಡ ಸಾಧಕರು ಸಹ ಇದ್ದಾರೆ. ಅಂತಹ ಗಿರಿನಾರ ಪರ್ವತದಲ್ಲಿ ಮೂರು ಶಿಖರಗಳು, ಅಂಬಾಭವಾನಿ ಪರ್ವತ, ಗೋರಕ್ಷನಾಥ ಪರ್ವತ, ಮೂರನೇದು ದತ್ತಾತ್ರೇಯರ ಪಾದುಕೆ ಇರತಕ್ಕಂಥ ಪರ್ವತ. ದತ್ತಾತ್ರೇಯರು ಒಂದೊಂದು ರೂಪದಿಂದ ಒಂದೊಂದು ಕ್ಷೇತ್ರಗಳಲ್ಲಿ ಸಂಚಾರ ಮಾಡ್ತಾರೆ. ಕಾಶಿ ಕ್ಷೇತ್ರದಲ್ಲಿ ದತ್ತಘಾಟ್ ಅಂತ ಇದೆ ಗಂಗಾ ನದಿ ತೀರದಲ್ಲಿ, ಅಲ್ಲಿ ಅವರು ಸಂಚಾರ ಮಾಡ್ತಾರೆ. ಗಿರಿನಾರ ಪರ್ವತ, ಇವು ನಾನೇನು ಹೇಳಿದೆ ಆ ಗಿರಿನಾರ ಪರ್ವತ, ಶೇಷಾಚಲ ಪ್ರಾಂತ್ಯ, ವೆಂಕಟಾಚಲ ಪರ್ವತ, ತಿರುಪತಿ ಬೆಟ್ಟ, ಸ್ವಾಮಿ ಪುಷ್ಕರಣಿಯ ತೀರದಲ್ಲಿ ಸಂಚಾರ ಮಾಡ್ತಾರೆ. ಮಾಹುರ್ಗಡದಲ್ಲಿ, ಸಹ್ಯಾದ್ರಿಯ ಪರ್ವತ ಶ್ರೇಣಿಗಳಲ್ಲಿ ದತ್ತಾತ್ರೇಯರು ಸಂಚಾರ ಮಾಡ್ತಾರೆ. ಆದ್ರಿಂದ ಅವರನ್ನು ಹುಡುಕೊಂಡು ಹೋಗುವಂಥ ಸಾಧಕರು ಸಹ ಇದ್ದಾರೆ. ದತ್ತಾತ್ರೇಯರನ್ನು ಪ್ರತ್ಯಕ್ಷವಾಗಿ ನಾವು ನೋಡಬೇಕು, ಅವರು ಎಲ್ಲಿ ಸಿಗ್ತಾರೆ, ಅವರ ಅನುಗ್ರಹ ಪಡಬೇಕು, ಅವರ ಅನುಗ್ರಹನ ಪಡ್ಕೋಬೇಕು ಅನ್ನುವಂಥ ವಿಲಕ್ಷಣವಾದ ಸಾಧಕರು ಸಹ ಇದ್ದಾರೆ. ಅವರು ದತ್ತಾತ್ರೇಯರು ಅವರ ಹಣೆಯಲ್ಲಿ ಬರೆದಿದ್ರೆ ಗುರುಕೃಪೆ ಆಗಬೇಕು ಅಂತ ದತ್ತಾತ್ರೇಯರು ಕೊಡ್ತಕ್ಕಂಥ ಪರೀಕ್ಷೆಗಳಲ್ಲಿ ಅವರು ಉತ್ತೀರ್ಣರಾದರೆ, ಅವರ ಕರ್ಮ ಕಳೆದಿದ್ರೆ, ಅವರ ಪುಣ್ಯರಾಶಿ ಬೆಳೆದಿದ್ರೆ ಅವರಿಗೆ ದರ್ಶನವನ್ನು ಕೊಡ್ತಾರೆ. ಅಂತಹ ಗಿರಿನಾರ ಪರ್ವತದಲ್ಲಿ ಶ್ರೀ ಸ್ವಾಮಿ ಸಮರ್ಥರು ಸಂಚಾರ ಮಾಡ್ತಾರೆ. ಸ್ವಾಮಿ ಸಮರ್ಥರು ಸಾಕ್ಷಾತ್ ದತ್ತಾವತಾರಿಗಳು. ಅವರ ವಯಸ್ಸು ಇಂತಿಷ್ಟು ವರ್ಷ ಅಂತ ಯಾರಿಗೂ ಊಹೆ ಮಾಡ್ಲಿಕ್ಕಾಗ್ಲಿಲ್ಲ. ಅಂತಹ ಲೀಲೆಗಳನ್ನು ಅವರು ತೋರಿಸ್ಬಿಟ್ರು. ಯುವಕನಾಗಿ, ವೃದ್ಧನಾಗಿ, ನಾನಾ ರೂಪಗಳಲ್ಲಿ ಕಾಣಿಸ್ಕೊಂಡ್ರು. ಅವರ ಮೂಲ ಯಾವುದು ಅಂತ ಇದುವರೆಗೂ ಸಹ ಭೇದನೆ ಮಾಡೋದಕ್ಕೆ ಆಗೋದಿಲ್ಲ, ಆಗೋದೂ ಇಲ್ಲ. ಯಾಕಂತ ಹೇಳಿದ್ರೆ ದತ್ತಾತ್ರೇಯರೇ ಅವರು. ಅವರ ಆಯುಸ್ಸು ಸಹ ಕೆಲವರು 300 ವರ್ಷ ಅಂತ ಹೇಳ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ರೀತಿಯಾಗಿ ಅದನ್ನು ಉಲ್ಲೇಖ ಮಾಡ್ತಾರೆ. ಈಗಲೂ ಪ್ರತ್ಯಕ್ಷವಾಗಿ ಅನೇಕರಿಗೆ ಕಾಣಿಸ್ಕೊಳ್ತಾರೆ ಸ್ವಾಮಿ ಸಮರ್ಥರು. ಅವರನ್ನು ಉಪಾಸನೆ ಮಾಡೋದಾದ್ರೆ ಅಕ್ಕಲಕೋಟಿನಲ್ಲಿ ಅವರ ಒಂದು ಮಂದಿರ ಇದೆ, ಸ್ವಾಮಿ ಸಮರ್ಥರ ಕ್ಷೇತ್ರ ಇದೆ, ಅವರ ವೇದಿಕೆ ಇದೆ, ಅಲ್ಲಿ ಹೋಗಿ ದರ್ಶನವನ್ನು ಮಾಡಬಹುದು. ಅಂತಹ ಸ್ವಾಮಿ ಸಮರ್ಥರು ಗಿರಿನಾರ ಪರ್ವತಕ್ಕೆ ಬರ್ತಾರೆ. ಅಂಬಾಭವಾನಿಯ ದರ್ಶನ. ಆ ಅಂಬಾಭವಾನಿ ಸಾಕ್ಷಾತ್ತಾಗಿ ಸ್ವಾಮಿ ಸಮರ್ಥರ ಹತ್ರ ಮಾತಾಡ್ತಾಳೆ. ನೀವು ಸಾಕ್ಷಾತ್ ದತ್ತಾತ್ರೇಯರು ಭೂಲೋಕದಲ್ಲಿ ಸಂಚಾರವನ್ನು ಮಾಡ್ತಿದ್ದೀರಾ, ನಿಮ್ಮ ಮೂಲ ಕ್ಷೇತ್ರ ಇದೆ, ಈ ಕ್ಷೇತ್ರವನ್ನು ಬಿಟ್ಟು ನಾನಾ ಅವತಾರಗಳನ್ನು ನೀವು ಧರಿಸ್ತಿದ್ದೀರಾ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಸ್ವಾಮಿ ಸಮರ್ಥರು ಭಕ್ತರ ಉದ್ಧಾರಕ್ಕೋಸ್ಕರ ಈ ರೀತಿಯಾಗಿ ನಾನು ಲೀಲೆಗಳನ್ನು ತೋರಿಸ್ತಾ ಇದ್ದೀನಿ ತಾಯಿ ಅಂತ ಹೇಳಿ ಮುಂದಕ್ಕೆ ಬರ್ತಾರೆ. ಅಂತಹ ಗಿರಿನಾರ ಪರ್ವತದಲ್ಲಿ ಗೋರಕ್ಷನಾಥರ ಒಂದು ಬೆಟ್ಟದ ಶಿಖರ ಕೂಡ ಇದೆ. ಅಲ್ಲಿ ಗೋರಕ್ಷನಾಥರು ಈಗಲೂ ಇದ್ದಾರೆ ಅನ್ನೋಂಥ ಪ್ರತೀತಿ ಇದೆ. ಅಲ್ಲಿಂದ ಮುಂದಕ್ಕೆ ಬಂದು ಅಲ್ಲಿ ಗೋಮುಖ ತೀರ್ಥದಲ್ಲಿ ಅವರು ಸ್ನಾನಾದಿಗಳನ್ನು ಮಾಡಿಕೊಂಡು ಅಲ್ಲಿ ಶೇಷನಾರಾಯಣ ಗುರುಗಳ ಒಂದು ಸ್ಥಳ ಇದೆ, ಅಲ್ಲಿಗೆ ಬರ್ತಾರೆ. ಹನುಮಾನ ದಾರಿ ಅಂತ ಒಂದು ತೀರ್ಥ, ಆಂಜನೇಯ ಸ್ವಾಮಿಯ ಒಂದು ತೀರ್ಥ ಇದೆ. ಆ ತೀರ್ಥದ ಹತ್ರ ಕೂಡ ಅವರು ಸಂಚಾರ ಮಾಡ್ತಾರೆ ಸ್ವಾಮಿ ಸಮರ್ಥರು. ವಿಶೇಷತೆ ಏನು, ಸ್ವಾಮಿ ಸಮರ್ಥರು ನಾನಾ ಕ್ಷೇತ್ರಗಳಲ್ಲಿ ಸಂಚಾರ ಮಾಡಿಬಿಟ್ರು. ಇಡೀ ಭೂಮಂಡಲದಾದ್ಯಂತ ಸಂಚಾರ ಮಾಡಿದ್ರು ಅವರು. ಕೆಲವು ಕಡೆ ಯೋಗ ಮಾರ್ಗಗಳಲ್ಲಿ, ಆಕಾಶ ಮಾರ್ಗಗಳಲ್ಲಿ ಸಂಚಾರ ಮಾಡುವಂಥ ಶಕ್ತಿ ಕೂಡ ಅವರಿಗಿತ್ತು. ಭೂಮಿ ಮೇಲೆ ಕೂಡ ಸಂಚಾರ ಮಾಡೋರು. ತಮ್ಮಲ್ಲಿದ್ದ ಸಿದ್ಧಿಗಳ ಮುಖಾಂತರ ಅವರು ಆಕಾಶಗಮನ, ಅದೃಶ್ಯ ಅದೃಶ್ಯ ಈ ರೀತಿ ಸಿದ್ಧಿಗಳ ಮುಖಾಂತರ ಕೆಲವು ಕಾಲಕ್ಕೆ ಅವರು ಪ್ರಕಟ ಆಗೋರು. ಅಂತ ಮಹಾತ್ಮರವರು ಸ್ವಾಮಿ ಸಮರ್ಥರು. ಆ ಹನುಮಾನ್ ತೀರ್ಥ ಹತ್ರ ಬಂದಾಗ ಅಲ್ಲಿ ಒಂದು ಅದ್ಭುತವಾದ ಘಟನೆ ನಡೆಯುತ್ತೆ. ಅದೇ ಇಂದಿನ ವಿಷಯ ಅದೇ. ಆ ಹನುಮಾನ್ ತೀರ್ಥ ಹತ್ರ ಬಂದಾಗ ಅಲ್ಲಿ ಒಬ್ಬ ನಡೆಯಲು ಅಸಮರ್ಥನಾದಂತಹ ಒಬ್ಬ ವ್ಯಕ್ತಿ ಇರ್ತಾನೆ. ಆತ ಒಬ್ಬ ದಿವ್ಯಾಂಗ. ಅಂತಹ ವ್ಯಕ್ತಿ, ಕಾಲಿಲ್ಲದ ಆ ವ್ಯಕ್ತಿ ಅಲ್ಲಿ ಕೂತ್ಕೊಂಡು ಭಿಕ್ಷಾಟನೆಯನ್ನು ಮಾಡ್ತಿರ್ತಾನೆ. ಎದುರುಗಡೆ ಹುಚ್ಚರಂತೆ, ಅವಧೂತರಂತೆ, ಮೈಮೇಲೆ ಪ್ರಜ್ಞೆಯೇ ಇಲ್ಲದ ಸ್ವಾಮಿ ಸಮರ್ಥರು ನಡ್ಕೊಂಡು ಬರ್ತಿರ್ತಾರೆ. ಸ್ವಾಮಿ ಸಮರ್ಥರ ಲೀಲೆಯೇ ಹೀಗೆ. ಅವರನ್ನ ಯಾರು ಗುರುತು ಹಿಡಿಯಬಲ್ಲರೋ ಅವರೇ ಗುರುತು ಹಿಡಿಯಬಲ್ಲವರು. ಬೇರೆಯವ್ರ ಕಣ್ಣಿಗೆ ಅವರು ಹುಚ್ಚರಂತೆ ಕಾಣ್ತಿದ್ರು. ಯಾರಿಗೆ ಅಂತಶ್ಚಕ್ಷುಗಳಿದೆ, ಜ್ಞಾನಿಗಳೋ, ಯಾರಿಗೆ ಪುಣ್ಯ ಬೆಳೆದಿರುತ್ತೋ, ಯಾರಿಗೆ ಅವರು ಅನುಗ್ರಹ ಮಾಡಬೇಕು ಅಂತ ಇಚ್ಛೆ ಇರುತ್ತೋ ಅವರಿಗೆ ನಿಜರೂಪವನ್ನು ತೋರಿಸೋರು. ಎದುರುಗಡೆ ಸ್ವಾಮಿ ಸಮರ್ಥರು ನಡ್ಕೊಂಡ್ ಬರ್ತಿದ್ದಾರೆ. ಆ ಕಾಲಿಲ್ಲದ ದಿವ್ಯಾಂಗನಿಗೆ ಸ್ವಾಮಿ ಸಮರ್ಥರಲ್ಲಿ ದತ್ತಾತ್ರೇಯರು ಕಾಣಿಸಿದ್ರು. ಯಾವಾಗ ದತ್ತಾತ್ರೇಯರೇ ಇವರು ಅಂತ ಆತನಿಗೆ ಖಾತ್ರಿ ಆಯಿತೋ, ಅವನಿಗೆ ಆನಂದ ಬಾಷ್ಪ ಸುರಿಯೋದಕ್ಕೆ ಪ್ರಾರಂಭ ಆಯಿತು. ದತ್ತಾತ್ರೇಯರೇ ನಡ್ಕೊಂಡು ಬರ್ತಿದ್ದಾರೆ, ನೋಡ್ತಿದ್ದಾನೆ, ಕಣ್ಣಿಂದ ಕಾಣಿಸ್ತಿದ್ದಾರೆ ದತ್ತಾತ್ರೇಯರು ಕಣ್ಣಿಗೆ. ಮೂರು ತಲೆ, ರುದ್ರಾಕ್ಷಿ ಮಾಲೆ, ತ್ರಿಶೂಲ, ಸುಂದರವಾದ ಯಜ್ಞೋಪವೀತ, ದಿವ್ಯವಾದ ವಸ್ತ್ರ, ಆ ತೇಜಸ್ಸು ಅಷ್ಟು ರೀತಿ ಅಷ್ಟು ಪ್ರಕಾಶಮಾನವಾಗಿ ಹೊಳಿತಿದೆ. ಭಗವಂತನೇ ಎದುರಿಗೆ ನಡ್ಕೊಂಡು ಬರ್ತಿದ್ದಾನೆ. ದುರದೃಷ್ಟ ಏನಪ್ಪಾ ಅಂದ್ರೆ ಈತನಿಗೆ ಎದ್ದು ಹೋಗಿ ನಮಸ್ಕಾರ ಮಾಡೋದಕ್ಕಾಗ್ತಿಲ್ಲ, ಕಾರಣ ಕಾಲಿಲ್ಲ. ಆತ ಕೂತ್ಕೊಂಡ ಸ್ಥಾನದಿಂದಲೇ ಮೊರೆ ಇಡ್ತಾನಂತೆ, ಅಪ್ಪ ದತ್ತಾತ್ರೇಯ, ಎಂಥ ದೌರ್ಭಾಗ್ಯವನ್ನು ಕೊಟ್ಬಿಟ್ಟೆ ನೀನು, ಎದುರಿಗೆ ಬಂದಿದ್ಯಾ, ದರ್ಶನ ಕೊಟ್ಟಿದ್ಯಾ, ನೀನು ಯಾರು ಅಂತ ನನಗೆ ಗೊತ್ತಾಗಿದೆ, ಆದರೆ ಎದ್ದು ನಮಸ್ಕಾರ ಮಾಡೋಕ್ಕಾಗ್ತಿಲ್ಲ. ನನ್ನಲ್ಲಿರೋದು ಒಂದೇ ಒಂದು ಆಸೆ, ಎದ್ದು ನಿಂತ್ಕೊಂಡು ನೀನು ನಮಸ್ಕಾರ ಮಾಡಬೇಕು, ಅದೊಂದು ಆಸೆ ನೆರವೇರಿಸ್ಕೊಡಪ್ಪ ಅಂತ ಮನಸ್ಸಲ್ಲಿ ಕೇಳ್ಕೊಂಡಿರುವಾಗ ಸ್ವಾಮಿ ಸಮರ್ಥರಿಗೆ ಈತನ ಮೊರೆ ಕೇಳಿಸುತ್ತೆ. ಅವಾಗ ಅವರು ನೀನು ನಿಶ್ಚಲ ಮನಸ್ಸಿನಿಂದ ಎದ್ದು ನಿಂತ್ಕೊಂಡು, ನಾನು ನಿಲ್ಲಬಲ್ಲೆ ಅನ್ನೋ ನಿಶ್ಚಲ ಮನಸ್ಸಿನಿಂದ, ಒಂದೇ ಮನಸ್ಸಿನಿಂದ ಎದ್ದು ನಿಂತ್ಕೊಂಡು ನನಗೆ ನಮಸ್ಕಾರ ಮಾಡು, ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಿರ್ತಾರೆ. ಅಲ್ಲಿದ್ದ ಮಿಕ್ಕ ಸಾಧುಗಳು ಈ ಸ್ವಾಮಿ ಸಮರ್ಥನ ಇವನು ಯಾರೋ ಹುಚ್ಚ, ಈತ ಎಷ್ಟೋ ವರ್ಷಗಳಿಂದ ಕಾಲಿಲ್ದಿರ ಇಲ್ಲಿ ಬಿದ್ದಿದ್ದಾನೆ, ಇವನಿಗೆ ಈತ ಎದ್ ನಿಂತ್ಕೋ ಅಂತ ಹೇಳ್ತಿದ್ದಾನಲ್ಲ, ಇವನು ಇನ್ನೆಂತ ಹುಚ್ಚ ಇರಬಹುದು ಅಂತ ಅವ್ರು ಆಡ್ಕೊಂಡು ನಗ್ತಿದ್ದಾರಂತೆ. ಆದರೂ ಸ್ವಾಮಿ ಸಮರ್ಥರು ಏಳು, ಮೇಲೇಳು, ನೀನು ನಿಲ್ಲಬಲ್ಲೆ ಅಂತ ಹೇಳ್ತಿದಾರಂತೆ. ಆ ಜೊತೆಲಿದ್ದ ಇನ್ನಿಬ್ಬರು ಅಲ್ಲಿ ಕೂತ್ಕೊಂಡು ಈ ದೃಶ್ಯವನ್ನು ನೋಡ್ತಿದ್ದ ಸಾಧುಗಳು, ನಿನಗೆಲ್ಲೋ ಹುಚ್ಚು, ಇವನು ಕಾಲಿಲ್ಲದವನು, ಇವನು ನಿಂತ್ಕೊಳ್ಳೋಕ್ಕಾಗತ್ತಾ ಅಂತ ಲೇವಡಿ ಮಾಡ್ತಿದ್ದಾರಂತೆ. ಆಗ ದತ್ತಾತ್ರೇಯರು ತಮ್ಮ ಲೀಲೆಯನ್ನು ಪ್ರಕಟ ಮಾಡ್ತಾರೆ. ಗುರು ಕೃಪೆ ಅನ್ನೋದು, ಗುರು ದೃಷ್ಟಿ ಬಿದ್ದುಬಿಟ್ರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅಂತಹ ಕಾಲಿಲ್ಲದ ದಿವ್ಯಾಂಗ ದತ್ತಾತ್ರೇಯರ ದೃಷ್ಟಿ, ಸ್ವಾಮಿ ಸಮರ್ಥರ ದೃಷ್ಟಿ ಬಿದ್ದು ಕೂಡಲೇ ಕಾಲು ಬಂದ್ಬಿಡುತ್ತೆ, ಎದ್ದು ನಿಂತ್ಕೊಂಡ್ಬಿಡ್ತಾನೆ. ಎದ್ದು ನಿಂತ್ಕೊಂಡು ಅವರಿಗೆ ಪ್ರದಕ್ಷಿಣೆ ಮಾಡಿ ಆನಂದದಿಂದ ಕುಣಿದು ಕುಪ್ಪಳಿಸ್ಬಿಡ್ತಾನಲ್ಲಿ. ಕಾಲು ಬಂದಿರೋ ಸಂತೋಷ ಒಂದು ಕಡೆ, ದತ್ತಾತ್ರೇಯರ ದರ್ಶನ ಆದಂತಹ ಸಂತೋಷ ಇನ್ನೊಂದು ಕಡೆ. ನನಗೆ ಸಮರ್ಥ ಸದ್ಗುರು ಸಿಕ್ಕಿದ್ನಲ್ಲಪ್ಪ ಇಷ್ಟು ವರ್ಷಗಳಿಗೆ, ನನ್ನನ್ನು ಉದ್ಧಾರ ಮಾಡುವಂಥ ಸದ್ಗುರು ಅಂತ ಹೇಳಿ ಸ್ವಾಮಿ ಸಮರ್ಥರ ಪಾದದ ಮೇಲೆ ನಮಸ್ಕಾರ ಮಾಡ್ತಾನೆ. ಆತನಿಗೆ ಗಣೇಶಪುರಿ ಅಂತ ಹೆಸರಿಡ್ತಾರಂತೆ ಸ್ವಾಮಿ ಸಮರ್ಥರು. ಹೆಸರು ಇಟ್ಟು ಅವನನ್ನು ಉದ್ಧಾರ ಮಾಡದಂಥ ಮಹಾನುಭಾವರು. ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರ ಲೀಲೆಗಳು ಅದು ಮಹಾರಾಷ್ಟ್ರದ ಕಡೆ ಬಹಳ ವ್ಯಾಪ್ತಿನಲ್ಲಿದೆ. ಮಹಾರಾಷ್ಟ್ರ ಕರ್ನಾಟಕದ ಗಡಿ ಭಾಗಗಳಲ್ಲಿ ಅವರ ಕಥೆಗಳು, ಆಖ್ಯಾನಗಳು ಬಹಳ ಪ್ರಚಲಿತ. ಸ್ವಾಮಿ ಸಮರ್ಥರ ಕುರಿತಾದ ಅನೇಕ ಪುಸ್ತಕಗಳು ಸಹ ಇದೆ. ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರ ಶ್ರೀ ಅಕ್ಕಲಕೋಟೆ ಸ್ವಾಮಿ ಸಮರ್ಥ ಲೀಲಾಮೃತ ತೆಲುಗು ಮೂಲದ ರಚನೆ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿಠಲ್ ಬಾಬಾಜಿ ತೆಲುಗುದಲ್ಲಿ ಬರೆದಿದ್ದಾರೆ. ಕನ್ನಡಕ್ಕೆ ಪೊಲೀಸ್ ಪಟೇಲ ಬಸಂತಗೌಡರ ಮಗ ಮಲ್ಲನಗೌಡ, ರಾಯಚೂರು ಜಿಲ್ಲೆ, ಕರ್ನಾಟಕ. ಪರಿಷ್ಕರಣೆ ಮಾಡಿರೋರು LP Shastri, ಬೆಂಗಳೂರವರು. ವಿಶ್ವಶಾಂತಿ ಪಬ್ಲಿಕೇಶನ್ಸ್, ಬಹಳ ವಿಶ್ವಸಾಯಿ ಪಬ್ಲಿಕೇಶನ್ಸ್ ಇಂದ ಬಹಳ ಸುಂದರವಾಗಿ ಮುದ್ರಿತವಾಗಿರತಕ್ಕಂಥ ಒಂದು ಪುಸ್ತಕ ಇದು, ಅಕ್ಕಲಕೋಟೆಯ ಸ್ವಾಮಿ ಸಮರ್ಥ ಲೀಲಾಮೃತ. ಇಂತಹ ಪುಸ್ತಕಗಳನ್ನು ಓದಬೇಕು, ನಾವು ಪ್ರಭಾವಿತರಾಗ್ತೀವಿ ಇಂತಹ ಪುಸ್ತಕಗಳನ್ನು ಓದೋದ್ರಿಂದ. ಗುರು ಕರುಣೆ ಸಿಗುತ್ತೆ ನಮಗೆ. ಇಂತಹ ಪುಸ್ತಕಗಳನ್ನು ಮನೆಯಲ್ಲಿಟ್ಟರೆ ಮಕ್ಕಳು ಸಹ ಅದರಿಂದ ಪ್ರಭಾವಿತರಾಗ್ತಾರೆ. ಇಂದಿನ ಕಾಲಘಟ್ಟ ಬಹಳ ಪ್ರಕ್ಷುಬ್ಧವಾದಂತಹ ಕಾಲಘಟ್ಟ. ಮಕ್ಕಳಿಗೆ ಸರಿಯಾದ ಒಂದು ಮಾರ್ಗದರ್ಶನ ಸಿಗ್ತಿಲ್ಲ. ಈ ಮೊಬೈಲ್ ಆಗಿರಬಹುದು, ಕಂಪ್ಯೂಟರ್ ಆಗಿರಬಹುದು, TV ಮಾಧ್ಯಮ ಇರಬಹುದು. ಇಂತಹ ಪ್ರಕ್ಷುಬ್ಧವಾದ ವಾತಾವರಣದಲ್ಲಿ ಆಧ್ಯಾತ್ಮಿಕವಾದಂತಹ ಒಂದು ವಾತಾವರಣವನ್ನು ಕಲ್ಪಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಇಂತಹ ಪುಸ್ತಕಗಳನ್ನು ಓದೋದ್ರಿಂದ ನಮ್ಮ ದೇಶದಲ್ಲಿ ಇಂತಿಂಥ ಮಹಾತ್ಮರು ಇದ್ರ ಇವೆಲ್ಲ ಸಾಧ್ಯನಾ ಅನ್ನೋ ಒಂದು ನಮಗೆ ಪ್ರಶ್ನೆ ಮೂಡುತ್ತೆ. ಆದರೆ ಇವೆಲ್ಲ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಇವೆಲ್ಲ ಕಟ್ಟುಕತೆಗಳಲ್ಲ, ನಡೆದಿರುವಂಥ ಸತ್ಯ ಘಟನೆಗಳು. ಸ್ವಾಮಿ ಸಮರ್ಥರ ಲೀಲೆಗಳನ್ನು ಓದ್ತಾ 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 ನಮಗೆ ದತ್ತಾತ್ರೇಯರ ನಿಜ ತತ್ವದ ಅರಿವಾಗುತ್ತೆ, ಗುರುತತ್ವದ ಅರಿವಾಗುತ್ತೆ. ಗುರು ಆದವನು ಎಷ್ಟು ಸಮರ್ಥ, ಅವರ ಹೆಸರೇ ಅದಕ್ಕೆ ಸ್ವಾಮಿ ಸಮರ್ಥರು. ಸಮರ್ಥ ಅಂತ ಹೇಳಿದ್ರೆ ಅವನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅಂತಹ ಸಮರ್ಥರು ಸ್ವಾಮಿ ಸಮರ್ಥರ ಅನುಗ್ರಹ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಈ ಪುಸ್ತಕನ ಓದೋದಕ್ಕೆ ಪ್ರಾರಂಭ ಮಾಡಿದಾಗ ಮನುಷ್ಯನಿಗೆ ಮೊದಲು ನಾನು ಯಾರು, ನನ್ನ ಕರ್ತವ್ಯ ಏನು, ನನ್ನಲ್ಲಿರತಕ್ಕಂಥ ಲೋಪದೋಷಗಳೇನು, ನಾನು ಏನು ಮಾಡಬೇಕು, ನಾನು ಮಾಡಿರ್ತಕ್ಕಂಥ ಕೆಟ್ಟ ಕೆಲಸಗಳೇನು, ಮುಂದೆ ಹೇಗೆ ತಿದ್ಕೋಬೇಕು ಅನ್ನೋದು ಸ್ಪಷ್ಟ ಅರಿವು ಸಿಗುತ್ತೆ. ಸ್ವಪ್ನದಲ್ಲಿ ಕೂಡ ಸ್ವಾಮಿ ಸಮರ್ಥರು ಬರ್ತಾರೆ, ಇದು ಪ್ರತ್ಯಕ್ಷ. ಯಾವುದೋ ಒಂದು ರೂಪದಲ್ಲಿ ಅನುಗ್ರಹ ಆಗುತ್ತೆ. ಬೇರೆ ಒಂದು ಆಯಾಮವನ್ನು, ಘಟ್ಟವನ್ನು ಯಾರು ಓದ್ತಾರೆ ಅವರು ತಲುಪು ಬಿಡ್ತಾರೆ. ಒಂಥರ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ವಿಚಿತ್ರವಾದ ಪ್ರಪಂಚಕ್ಕೆ ನಮ್ಮನ್ನು ನಾವು ತೆರೆದುಕೊಳ್ತೀವಿ. ಆ ವಿಚಿತ್ರ ಪ್ರಪಂಚದ ಆನಂದವನ್ನು ನಾವು ಅನುಭವಿಸಬೇಕು ಅಂದರೆ ಇಂಥ ಪುಸ್ತಕಗಳನ್ನು ಓದಬೇಕು. ಅವರ ಅನುಗ್ರಹವೇ ಒಂದು ರೀತಿ ವಿಚಿತ್ರ, ವಿಲಕ್ಷಣ, ಅಷ್ಟೇ ಸುಂದರ. ಸ್ವಾಮಿ ಸಮರ್ಥರ ಅನುಗ್ರಹ ಅನೇಕ ವಿಪತ್ತುಗಳಿಂದ ಕಾಪಾಡ್ಬಿಡ್ತಾರೆ ಭಕ್ತರನ್ನ. ಇದನ್ನು ಯಾರು ಓದಿದರೆ ಅವರ ಅನುಭವಗಳೇ ಬೇರೆ. ನನಗೂ ಸಹ ಅನೇಕ ಅನುಭವಗಳಾಯಿತು ಈ ಪುಸ್ತಕವನ್ನು ಓದಿದ ಮೇಲೆ. ಆದ್ದರಿಂದ ದಯವಿಟ್ಟು ಸ್ವಾಮಿ ಸಮರ್ಥರ ಕುರಿತಾದ ಪುಸ್ತಕಗಳನ್ನು ಓದಿ ದತ್ತಾತ್ರೇಯರ ಅನುಗ್ರಹಕ್ಕೆ ಪಾತ್ರರಾಗಿ. ಇನ್ನೂ ಹೆಚ್ಚು ವಿಡಿಯೋಗಳನ್ನು ನಾನು ಸಮರ್ಥರ ಕುರಿತಾಗಿ ನಾನು ಮಾಡ್ತೀನಿ. ಹರಿ ಓಂ ಸ್ವಸ್ತಿ.